ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನವರಾತ್ರಿ ನಾಲ್ಕನೇ ದಿನ. ಇವತ್ತು ಕಲರ್ ಬಂದುಬಿಟ್ಟು ಹಳದಿ ಕಲರು ನೋಡಿ, ಹಳದಿ ಕಲರ್ ಸೀರೆ. ಇವತ್ತು ಸ್ವಲ್ಪ ವಿಡಿಯೋ ಮಾಡೋದು ಲೇಟ್ ಆಯಿತು. ಆವಾಗಲೇ ಹೋಗಿ ಬಂದಿದ್ವಿ, ಆದರೆ ಸ್ವಲ್ಪ ವಿಡಿಯೋ ಮಾಡೋದು ಲೇಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ವಿಶೇಷ ಏನಪ್ಪ ಅಂದರೆ, ಇನ್ನೊಂದು ಇವತ್ತು ನಮ್ಮ ಮಗನ ಹುಟ್ಟಿದಬ್ಬ. ಅವನ ಹೆಸರು ಸಂಪ್ರೀತ್ ಅಂತ. ಎಲ್ಲರೂ ವಿಶ್ ಮಾಡಿ ಹಾರೈಸಿ, ಎಲ್ಲರೂ ಕೂಡ ಅವನಿಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದನೂ ಮಾಡಿ. ಅವನೀಗ ಎರಡನೇ ಕ್ಲಾಸು, ಅಂದರೆ ಇವತ್ತಿಗೆ ಏಳು ವರ್ಷ ಕಂಪ್ಲೀಟಾಗಿ ಎಂಟನೇ ವರ್ಷ ಸ್ಟಾರ್ಟಿಂಗ್ ಆಗುತ್ತೆ. ನಾವು ಸಮ್ಮು ಸಮ್ಮು ಅಂತ ಕರಿತೀವಿ. ಈ ವಿಡಿಯೋ ಮುಖಾಂತರ ನನ್ನ ಮಗನಿಗೆ ನಾನು ಹುಟ್ಟುಹಬ್ಬದ ಶುಭಾಶಯಗಳು ಕಂದ, ನೂರು ವರ್ಷ ಸುಖವಾಗಿ ಬಾಳು ಅಂತ ಹೇಳ್ತೀನಿ. ಇನ್ನು ಮಲ್ಕೊಂಡನ ಎಬ್ಬಿಸ್ತಾ ಇದ್ದೀನಿ, ಎದ್ದೇಳ್ತಾ ಇಲ್ಲ ನೋಡಿ, ಇನ್ನೂ ಎದ್ದೇಳ್ತಾನೆ ಇಲ್ಲ. ದೇವಸ್ಥಾನಕ್ಕೊಂದು ಹೋಗಿ ಬರೋಣ, ಎದ್ದೇಳು ಅಂತ ಹೇಳ್ತಾ ಇದ್ದೀನಿ, ಎದ್ದೇಳ್ತಾ ಇಲ್ಲ. ಅವನ್ನ ಎಬ್ಬಿಸಿ ಸ್ನಾನ, ತಲೆ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ಮತ್ತು ನಾನು ಮುಂದಿನ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಿ. ದೇವಸ್ಥಾನಕ್ಕೆ ಹೋಗ್ತೀವಿ. ಹಾಗೆ ನಾವು ಇವತ್ತು ಬನ್ನಿ ಗಿಡಕ್ಕೆ ನಾನು ಎಲ್ಲಿ ಹೋಗ್ತೀನಿ ಅನ್ನೋದನ್ನು ತೋರಿಸ್ತೀನಿ, ಸ್ವಲ್ಪ ಕಾಯಿರಿ. ಇವತ್ತು ಮನೆಯಲ್ಲಿ ಏನು ನಾಷ್ಟಕ್ಕೆ ಮಾಡ್ತಾಯಿದ್ದೀವಿ ಅಂದ್ರೆ, ಇದು ನಿನ್ನೆ ನಾನು ನೈಟು ರಾಗಿನ ನೆನೆಹಾಕಿದ್ದೆ. ರಾಗಿನ ನೆನೆಸ್ಬಿಟ್ಟು ಈ ರೀತಿ ಈಗ ಬೆಳಗ್ಗೆ ನೀರೆಲ್ಲ ತೆಗೆದು ರಾಗಿನ ಮಿಕ್ಸಿಗೆ ಹಾಕ್ಕೊಂಡು ಸನ್ನೆ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಇದು ದೋಸೆಗೆ ರುಬ್ಬಿದಂಥ ಹಿಟ್ಟು ಉಳಿದಿತ್ತು, ಹಾಗೆ ಇಟ್ಟಿದ್ದೆ. ಇದಕ್ಕೆ ಸೋಡಾ ಏನೂ ಹಾಕಿಲ್ಲ ನಾನಿನ್ನು, ಈಗ ತೆಗೆದಿಟ್ಟಿದ್ದೀನಿ. ಈಗ ಈ ರಾಗಿನ ಏನು ನಾನು ಮಿಕ್ಸರ ಮಾಡ್ಕೊಂಡಿದ್ದೀನಿ, ಇದನ್ನು ಇದ್ರೊಳಗೆ ಮಿಕ್ಸ್ ಮಾಡಿಬಿಟ್ಟು ದೋಸೆನ ಹಾಕ್ತೀನಿ. ಸೂಪರ್ ಅಂದ್ರೆ ಸೂಪರ್ ಬರ್ತವೆ. ನಾನು ಈ ರೀತಿ ಮಾಡಿದ್ದೀನಿ, ಅದನ್ನು ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ತುಂಬ ತೆಳುವಾಗಿ ಚೆನ್ನಾಗಿ ಬರ್ತಾವೆ ದೋಸೆ. ಹಿಟ್ಟು ಉಳಿದಿದ್ರೆ ಅದು ಮತ್ತೆ ಅದೇ ಥರ ತಿನ್ನೋಕೆ ಬೇಜಾರಾಗಿದ್ದರೆ ಈ ರೀತಿ ರಾಗಿ ಅಥವಾ ಹೆಸರು ಕಾಳು ಈ ಥರ ನೆನೆಹಾಕ್ಬಿಟ್ಟು ಒಂದೊಂದು ಹಾಕ್ಕೊಂಡು ಮಾಡ್ಕೋಬೋದು ಒಂದೊಂದು ಸರ್ತಿ. ನೋಡಿ, ಈ ರೀತಿ ರಾಗಿನ ಕಲಸಿ, ಈ ರಾಗಿನ ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ಲ, ಈ ರೀತಿ ಕಲಸಿ. ಆವಾಗಲೇ ಹಿಟ್ಟು ಗಟ್ಟಿ ಇತ್ತು, ನಾನು ಸ್ವಲ್ಪ ಇದು ಸ್ವಲ್ಪ ನೀರು ಮಾಡಿಕೊಂಡು ದೋಸೆ ಅದಕ್ಕೆ ಕಲಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ದೋಸೆನ ಹಾಕಬೇಕು. ನಾ ಎಬ್ಬಿಸಿ ರೆಡಿ ಮಾಡಿಸಿ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದೀವಿ ನೋಡ್ರಿ. ನಮಸ್ಕಾರ ಮಾಡಕತ್ತಾನ. ಎದ್ದೇಳ ಸಾಕು.
ನಾನು ದಿನ ಬನ್ನಿ ಗಿಡಕ್ಕೆ ಬರೋದು ಇದೇ ಇದೇ ದೇವಸ್ಥಾನದಲ್ಲಿರೋ ನಮ್ಮ ಚೌಡಮ್ಮನ ದೇವಸ್ಥಾನದಾಗಿರೋ ಬನ್ನಿ ಗಿಡ ಇದು ನೋಡಿ, ಇಷ್ಟಿದೆ. ನಾವು ಸಣ್ಣರಿದ್ದಾಗ ಸಣ್ಣದಾಗಿತ್ತು. ಈಗ ನಾವು ಮದುವೆಯಾಗಿ ಎರಡು ಮಕ್ಕಳಾಗ್ಯಾವು, ಈಗ ಇಷ್ಟ ಆಗ್ಯದ. ಮಧ್ಯದಲ್ಲಿ ಇದು ಒಣಗಿತ್ತು, ಆದರೂ ಮತ್ತೆ ಚಿಗಿತು. ಯಾಕೆ ಒಣಗಿತ್ತೋ ಗೊತ್ತಿಲ್ಲ, ಆದರೆ ಇವಾಗ ಬೇಸ್ ಚಿಗ್ದದ. ಇಲ್ಲಿಗೆ ಒಣಗಿಬಿಟ್ಟಿತ್ತಿದು. ದಿನ ನಾವು ಇಲ್ಲೇ ಬರ್ತೀವಿ. ಇಲ್ಲಿ ಕತ್ಲಾಗುತ್ತೆ ಅಂದ್ಬಿಟ್ಟು ಒಂದು ಲೈಟನ್ನ ಕೊಟ್ಟಿದ್ದೀವಿ, ಲೈಟನ್ನು ಹಾಕಿರ್ತೀವಿ. ಗುಡಿಯಲ್ಲಿ ಕಲೆಕ್ಷನಿಂದ ಒಂದು ಲೈಟನ್ನು ಹಾಕಿರ್ತೀವಿ. ಇದು ಬನ್ನಿ ಗಿಡ, ಅದಂತೂ ಅದು ನಮ್ಮ ಗುಡಿ ದೇವಸ್ಥಾನದ. ಇದು ದೇವಸ್ಥಾನದ ಕಟ್ಟಡ ಎಷ್ಟು ಕಟ್ಟ್ಯಾರ ನೋಡಿ. ಏನಾದರೂ ಒಂದು ಫಂಕ್ಷನ್ ಬಂದರೆ ಅಡುಗೆ ವ್ಯವಸ್ಥೆ ಮಾಡೋಕೆ ಒಂದಿರುತ್ತೆ. ಇಲ್ಲೆಲ್ಲ ಊಟದ ಇಟ್ಕೊಂಡಿರ್ತೀವಿ. ನಮ್ಮ ಮನೆಯಲ್ಲಿ ಏನಾದ್ರು ಬಂದರೆ ದೇವಸ್ಥಾನದ ಒಳಗಡೆನೆ ಮಾಡಿರ್ತೀವಿ. ಬನ್ನಿ ಮನೆಗೆ ಹೋಗೋಣ.
ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತು ನಮ್ಮ ಸಮ್ಮಂದು ಹುಟ್ಟಿದ ದಿನ ಅಲ್ವಾ, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡೋದು ಆಗಲಿಲ್ಲ. ಬೇರೆ ಇವತ್ತು ಸ್ಟಿಚಿಂಗು ಕೂಡ ಕುಂತಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ.